ರೈತ ಹೋರಾಟಗಾರರಂತ ಅವ್ವಣ್ಣ ಮ್ಯಾಕೇರಿಯವರು, ಅದೇ ರೀತಿ ಬಸವರಾಜ್ ಇಂಗಿನವರು, ಬಹಳ ಜನ ನಮ್ಮ ರೈತ ಮುಖಂಡರು ಸೇರಿದ್ವಿ. ಈ ಪತ್ರಿಕೆದ ಉದ್ದೇಶ, ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪ ಅಂದರೆ, ಹದಿನೇಳನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು ಕಲಬುರಗಿಯಲ್ಲಿ ಬರ್ತಾರೆ. ಯಾವುದು ಕಲ್ಯಾಣ ಕರ್ನಾಟಕ ಕಾರ್ಯಕ್ರಮ ಬರ್ತಾರೆ, ಅದು ನಮ್ಮ ಸ್ವಾಗತದ, ಅದರದ್ದೇನಿಲ್ಲ. ಆದರೆ ಆದರೆ ಅಂದ್ರೇನು, ಕಲಬುರಗಿಯಲ್ಲಿ ಸತತವಾಗಿ ತಿಂಗಳ ಎರಡು ತಿಂಗಳಿಗಿಂತ ಮಳೆ ಬಂದು ರೈತನ ಎಲ್ಲ ಬೆಳೆಗಳು ಸಂಪೂರ್ಣ ಹಾಳಾಗಿರ್ತಕ್ಕಂಥದ್ದು, ಸಂಪೂರ್ಣ ಹಾಳಾಗ್ಯಾವ. ಮತ್ತು ಅಡವ್ಯಾಗ ನೀರು ನಿಂತು, ಮೊಳಕಾಲು ನೀರು ನಿಂತು ರೈತರು ಒಳಗೆ ಹೋಗೋಂಥ ಪರಿಸ್ಥಿತಿ ಇಲ್ಲ. ಉದ್ದ, ಹೆಸರು, ತೊಗರಿ ಇತ್ಯಾದಿ ಬೆಳೆಗಳನ್ನು ರೈತರದ್ದು ಹಾಳಾಗಿ ರೈತ ಇವತ್ತು ಕಂಗಾಲಾಗಿದ್ದಾನೆ. ಉಸ್ತುವಾರಿ ಮಂತ್ರಿಗಳು ಒಂದೇ ಒಂದು ದಿನ ಒಬ್ಬರು ಹೊಲದಾಗ ಹೆಜ್ಜೆ ಇಡ್ ಹೆಜ್ಜೆ ಇಟ್ಟು ನೋಡ್ರದಂತ ಯಾರಾದರೂ ಉಸ್ತುವಾರಿ ಮಂತ್ರಿ ಅಂದ್ರೆ ನಮ್ಮ ಕಲಬುರಗಿ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳದಾರ. ಡಿ ಸಿ ಅವರು ಎಲ್ಲೋ ಅಲ್ಲಲ್ಲಿ ಅಲ್ಲೆಲ್ಲಿ ಓಡಾಡಿದ್ದಾರೆ, ಓಡಾಡಿ ಪರವಾಗಿಲ್ಲ, ಆದರೂ ಕೂಡ ಸಮೀಕ್ಷೆ ಸರಿಯಾಗಿಲ್ಲ, ಸಮೀಕ್ಷೆ ಸರಿಯಾಗಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಜಿಲ್ಲಾಧಿಕ ಜಿಲ್ಲಾ ಆಡಳಿತ ಒಂದು ಇದು ನುನ್ಯ ಅಂತ ತೋರಿಸ್ಕೊಡ್ತದೆ ಇವತ್ತು ದಿವಸ. ಹಾಗಾಗಬಾರ್ದು. ಒಂದು ವೇಳೆ ನಾವೇನು ಕೇಳಿದೆವು, ಹೋದ ಸಾರಿ ಮಾರ್ಚ್ನಲ್ಲಿ ನಾವು ಅವಣ್ಣವರು ಹಿಂಗಿನ ಸರ್ ನಮ್ಮ ರೈತ ಮುಖಂಡರೆಲ್ಲ ಹೋರಾಟ ಮಾಡಿ ಆರುನೂರ ಐವತ್ತೇಳು ಕೋಟಿ ಅರವತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿರ್ತಕ್ಕಂಥ ಉಸ್ತುವಾರಿ ಮಂತ್ರಿ ಹೇಳಿದರು. ಭಾಳ ದಿನಗಳಾದ ಮೇಲೆ ಮುನ್ನೂರ ನಲ್ವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. ತದನಂತರ ಮೊನ್ನೆ, ಯಾಕಂದ್ರೆ ಮೊನ್ನಿನ ದಿವಸ ಒಂದು ಪತ್ರಿಕೆದಾಗ ಬಂದಿದೆ, ಏನು ಬಂದಿದೆ, ಇನ್ನೂ ಏನದ ಇನ್ನೂರ ತೊಂಬತ್ತೊಂದು ಕೋಟಿ ಚಿಲ್ಲರ್ ನಾವು ಬಿಡುಗಡೆ ಮಾಡಿದ್ದೀವಿ ರಾಜ್ಯ ಸರ್ಕಾರದಿಂದ ಅಂತ ಹೇಳ್ತದೆ. ಭಾಳ ಹಾಂ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಪತ್ರಿಕೆದಾಗ. ಅದೇ ನಮಗೆ ದೊಡ್ಡ ತನಿಖೆ ಇಲ್ಲ, ಸುಳ್ಳು ಖರೆ ಅದು ಮಾತು ಬೇರೆ. ಆದರೆ ಬರತನ ನಾವು ನೋಡ್ಬೇಕಲ್ಲ, ಯಾಕಂದ್ರೆ ಅದೇ ಬಿಡುಗಡೆ ಮಾಡೇ ಸುಮಾರು ದಿನ ಕಳೆದಿದ್ರು. ಇದು ಯಾಕೆ ಮಾಡಿದಾರೋ ಗೊತ್ತಿಲ್ಲ, ಇದರಲ್ಲಿ ಏನು ಷಡ್ಯಂತ್ರದ ಗೊತ್ತಿಲ್ಲ. ಯಾಕಪ್ಪ ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳು ಹೊಂಟ್ರ ನಮಗೇನು ಮಾಡಲಿ, ಇವತ್ತು ರೈತ ನಮ್ಮ ವಿರುದ್ಧ ಹೋ ಹರಿಹಾಯ್ತಾರೇನೋ ಅನ್ನೋಗೋಸ್ಕರ ಇದನ್ನು ಬಿಡುಗಡೆ ಮಾಡಿದಾರೋ ಹೇಗೋ ಅಂತ. ಅದಕ್ಕಾಗಿ ರಾಜ್ಯದ ಮುಖ್ಯಮಂತ್ರಿಗಳು ನಾವೇನು ಹೇಳ್ತಾ ಇದೀವಿ ಅಂದರೆ, ನೀವು ಹದಿನೇಳನೇ ತಾರೀಕು ಕಲಬುರಗಿ ಬರೋಕ್ಕೆ ಮುಂಚೆನೆ ಅಲ್ಲಿ ಬೆಂಗಳೂರಲ್ಲಿ ಘೋಷಣೆ ಮಾಡೇ ಇಲ್ಲಿ ಬರಬೇಕು ಅಂತಕ್ಕಂಥದ್ದು ರೈತನ ಒಂದು ದೊಡ್ಡ ಶಕ್ತಿ ಇದೆ. ಹಾಗಾಗಿ ತಾವು ಒಂದು ವೇಳೆ ಇದನ್ನು ಘೋಷಣೆ ಮಾಡ ಅದೇ ಥರ ಬಂದರೆ ನಾವು ಎಲ್ಲ ರೈತರು, ಜಿಲ್ಲೆಯ ಪ್ರತಿಯೊಬ್ಬ ರೈತರು ಸೇರಿ ಅಂದ ನಮಗೆ ತಮಗೆ ಮುತ್ತಿಗೆ ಹಾಕ್ತೀವಿ, ತಮಗೆ ಒಳಗೆ ಸಿಟಿಲಾಗ ಸಿಟಿಯಾಗ ಬರ್ಗೊಳ್ಳಾರ್ದಂಥ ವ್ಯವಸ್ಥೆನೂ ಕೂಡ ಮಾಡ್ತೀವಿ. ಯಾಕಪ್ಪ ಅಂದ್ರೆ ವ್ಯವಸ್ಥೆ ಇಂಥ ಹೈರಾಣಾಗ್ಯದ, ರೈತ ಭಾಳ ಕಂಗಾಲನ. ಅವನಿಗೇನದ ಇವತ್ತಿನ ಮುಂದೆ ಮುಂದೆ ಬಿತ್ತಬೇಕೀಗ ಗೊಬ್ಬರ, ಬೀಜ, ಕಳ್ಳಿ, ಗೋಧಿ, ಜೋಳ ಇವೆಲ್ಲ ಬಿತ್ತನೆ ಮಾಡ್ಬೇಕಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಹೇಳಿದೆವು, ಮತ್ತೊಂದು ಸಾರಿ ಭಾಳ ಸಾರಿ ಕೇಳಿದೆವು ನಾವು, ಉಚಿತವಾಗಿ ಬೀಜ ಗೊಬ್ಬರ ಕೊಡ್ರಿ ಅಂತೇಳಿ. ಆ ಉಸ್ತುವಾರಿ ಮಂತ್ರಿ, ಈ ಕೃಷಿ ಮಂತ್ರಿ ಅಲ್ರಿ, ಸಾಕಷ್ಟು ಸಾರಿ ಪತ್ರಿಕೆದವ್ರು ತಾವು ಇವತ್ತು ನೋಡ್ಕೋತ ಬಂದಿದ್ರಿ ನೀವು. ಆ ಕೃಷಿ ಮಂತ್ರಿನೇ ನಾವು ನೋಡಿಲ್ಲ. ಸರ್ಕಾರ ಆದಾಗಿ ಹಿಡಿದು ಈ ಕಲ್ಯಾಣ ಕರ್ನಾಟಕ ಭಾಗದ ಕೃಷಿ ಮಂತ್ರಿನೇ ಇಲ್ಲ. ಆ ಕೃಷಿ ಮಂತ್ರಿಗೆ ಸ್ವಲ್ಪ ಆದರೂ ಎಚ್ಚರ ಕೊಡ್ತಕ್ಕಂಥ ಶಕ್ತಿ ರಾಜ್ಯದ ಮುಖ್ಯಮಂತ್ರಿಗಳೇ, ಅವನು ಕಿವಿ ಹಿಂಡ್ರಿ, ಕಿವಿ ಹಿಂಡಿ ಗೊತ್ತು ಮಾಡ್ರಿ. ಒಂದು ವೇಳೆ ನೀವೇನಾದರೂ ಕೃಷಿ ಮಂತ್ರಿ ಇಲ್ಲಿ ಕರ್ಕೊಂಬರೋದಾದ್ರೆ ದೊಡ್ಡದ ಅನಾಹುತ ಆಗ್ತದಂತಕ್ಕಂಥದ್ದು. ಹಾಗಾಗಿ ನಾವೇನು ಅವತ್ತಿನ ದಿವಸ ಹದಿನೇಳನೇ ತಾರೀಕು ಒಂದು ರೈತರದ್ದು ಮುತ್ತಿಗೆ ನಿಮ್ಮ ಕಾರ್ಯಕ್ರಮದ ಅಲ್ಲಿ ಏನಾದರೂ ನೀವು ಬದಲಾವಣೆಯಾಗಿ ಏನಾದ್ರು ಸರ್ಕಾರದ ಒಂದು ಎಚ್ಚರ ಮಾಡಿಕೊಂಡು ನೀವು ಒಂದು ಪಿತೂರಿ ಏನಾದರೂ ಮಾಡಿದರೆ, ಅನಾಹುತ ಏನಾದರೂ ಆದರೆ ಅದು ಸ ಉಸ್ತುವಾರಿ ಮಂತ್ರಿಗಳು ಮತ್ತು ಡಿ ಸಿ ಅವರೇ ಹೊಣೆ ಆಗ್ತಾರಂತಕ್ಕಂಥದ್ದು ಇವತ್ತು ಖಡಾಖಂಡಿತ ಹೇಳ್ಬೋದು. ಎಚ್ಚರಿಕೆನೂ ಕೂಡ ಇಡ್ತಾ ಇದ್ದಾರೆ ರೈತರು.